ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರಂಭಾಪುರಿ ಪೀಠದ ಲಿಂಗೈಕ್ಯ ಜಗದ್ಗುರುಗಳು, ಪರಮ ತಪೋನಿಧಿಗಳು, ವೀರ ವಿಭೂತಿಗಳು ಆದಂತಹ ಗಂಗಾಧರ ಜಗದ್ಗುರುಗಳನ್ನ ಎಲ್ಲಾ ಜನರು ಕರಿತಾ ಇರ್ತಕ್ಕಂಥ ಮತ್ತೊಂದು ಹೆಸರೇನಪ್ಪಾ ಅಂತಂದ್ರೆ ಅವರು ಶಿವಪೂಜಾನಿಷ್ಠರು ಅಂತ. ಶಿವಪೂಜೆಗೆ ಇನ್ನೊಂದು ಹೆಸರೇ ಗಂಗಾಧರ ಜಗದ್ಗುರುಗಳು, ತಪೋಲೋಲ ಶಿವರೂಪಿ ಗಂಗಾಧರ ಜಗದ್ಗುರುಗಳು ಅಂತ. ನಿಜವಾಗೂ ಕೂಡ ಗಂಗಾಧರ ಜಗದ್ಗುರುಗಳು ಕೇವಲ ಪೂಜೆ ಪುನಸ್ಕಾರಗಳನ್ನ ಅಷ್ಟೇ ಮಾಡ್ತಾ ಇರ್ಲಿಲ್ಲ, ಜೊತೆಗೆ ಧರ್ಮನಿಷ್ಠ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ರು. ಅನೇಕ ಊರು ಊರು ಗ್ರಾಮಗಳನ್ನ ಸಂಚರಿಸಿ ಎಲ್ಲಾ ಊರುಗಳಲ್ಲೂ ಕೂಡ ಧರ್ಮ ಬೋಧನೆಯನ್ನ ಮಾಡ್ತಾ, ಯಾರು ಧರ್ಮವನ್ನ ತಪ್ಪಿ ನಡೀತಾ ಇರ್ತಾರೆ ಅವರನ್ನ ಕರೆದು ಸರಿಯಾದ ರೀತಿಯಲ್ಲಿ ಬುದ್ಧಿವಾದವನ್ನ ಹೇಳಿ, ಶಾಸ್ತ್ರದ ವಿಧವಾದಂತಹ ರೀತಿ ರಿವಾಜುಗಳನ್ನ ತಿಳಿಸಿಕೊಟ್ಟು, ನೀವು ಈ ರೀತಿ ಬದುಕಬೇಕು, ಈ ರೀತಿ ನೀವು ಬಾಳಬೇಕು ಅಂತ ಹೇಳಿ ಅವರಿಗೆ ಅಪ್ಪಣೆಯನ್ನ ಕೊಡಿಸ್ತಾ ಇದ್ರು. ಅವರ ಅಪ್ಪಣೆಯಂತೆ ಅನೇಕ ಜನ ಧರ್ಮ ಬಿಟ್ಟು ನಡೀತಾ ಇದ್ದವರು ಕೂಡ ಧರ್ಮಕ್ಕೆ ಒಳಗಾಗಿ ಧರ್ಮದಂತೆ ಬದುಕನ್ನ ನಡೆಸಿ ತಮ್ಮ ಬದುಕನ್ನ ಬಂಗಾರ ಮಾಡಿಕೊಂಡಂಥವರು. ಜ ಗಂಗಾಧರ ಜಗದ್ಗುರುಗಳು ಅಂತಂದ್ರೇನೆ ಒಂದು ರೀತಿಯಾದಂತಹ ಶಕ್ತಿ ಇದ್ದಂತಹ ಒಂದು ವಾತಾವರಣ ಅದು. ಗಂಗಾಧರ ಜಗದ್ಗುರುಗಳು ಯಾವುದಾದ್ರೂ ಊರಿಗೆ ಬರ್ತಾ ಇದ್ದಾರೆ ಅಂತಂದ್ರೆ ಧರ್ಮ ವಿರೋಧಿಗಳಿಗೆ ಚಳಿ ಜ್ವರ ಬಂದ್ಬಿಡ್ತಿತ್ತು. ಯಾಕೆ ಅಂತಂದ್ರೆ ಅವರಲ್ಲಿ ಅಷ್ಟು ಕಠೋರವಾದಂತಹ ನುಡಿ, ನೇರ ವ್ಯಕ್ತಿತ್ವ, ನಿಷ್ಠೂರವಾದಂತಹ ಮಾತುಗಳಿಂದ ಗಂಗಾಧರ ಜಗದ್ಗುರುಗಳವರು ಕೂಡಿದ್ರು. ತಪ್ಪು ಅಂತ ಕಂಡು ಬಂದ್ರೆ ಅದನ್ನ ಯಾರೇ ಇದ್ರು, ಯಾವ ಸ್ಥಳದಲ್ಲೇ ಇದ್ರು, ಯಾರೇ ಇದ್ರು ಕೂಡ ಅದನ್ನ ತಕ್ಷಣ ಖಂಡಿಸ್ತಾ ಇದ್ರು. ಅದಕ್ಕೆ ಸರಿಯಾದಂತಹ ಮಾರ್ಗವನ್ನ, ಸರಿಯಾದಂತಹ ಆಚಾರ ವಿಚಾರವನ್ನ ಅವರು ತೋರಿಸ್ತಾ ಇದ್ರು. ಅದಕ್ಕಾಗಿಯೇ ಗಂಗಾಧರ ಜಗದ್ಗುರುಗಳು ಅಂತಂದ್ರೆ ದುಷ್ಟರಿಗೆ ಸಿಂಹ ಸ್ವಪ್ನವಾಗ್ತಾ ಇದ್ರು ಅಂತ ಹೇಳಿ. ಅದಕ್ಕೆ ಗಂಗಾಧರ ಜಗದ್ಗುರುಗಳಿಗೆ ಮತ್ತೊಂದು ಹೆಸರು ಕೂಡ ಇತ್ತು. ಏನಪ್ಪಾ ಅಂತಂದ್ರೆ ಹುಲಿಯಜ್ಜ ಅಂತ ಹೇಳಿ ಕರಿತಾ ಇದ್ರು. ಅಂದ್ರೆ ಹುಲಿಯಂತೆ ಘರ್ಜನೆ ಮಾಡುವ, ಹುಲಿಯಂತೆ ಗಾಂಭೀರ್ಯದಿಂದ ನಡೆದುಕೊಂಡು ಬರುವ, ತಪ್ಪನ್ನ ಕಂಡರೆ ಹುಲಿಯಂತೆ ತಕ್ಷಣವೇ ಶಿಕ್ಷಿಸುವಂತಹ ಕೆಲಸವನ್ನ ಗಂಗಾಧರ ಜಗದ್ಗುರುಗಳು ಮಾಡ್ತಾ ಇದ್ರು ಅಂತ ಹೇಳಿ. ಅನೇಕ ಜನ ಧರ್ಮ ವಿರೋಧಿಗಳಿಗೆ ಗಂಗಾಧರ ಜಗದ್ಗುರುಗಳ ಹೆಸರು ಹೇಳಿದ್ರೇನೆ ನಡುಕ ಹುಡ್ತಾ ಇತ್ತು. ಅಷ್ಟು ಅವರು ಆ ಕಾಲದಲ್ಲಿ ಅವರು ತಮ್ಮ ಧರ್ಮ ನಿಷ್ಠತೆಯನ್ನ, ಪ್ರಭಾವವನ್ನ ಬೀರಿದ್ರು. ಹೀಗಿರುವಾಗ ಆತ್ಮೀಯರೇ, ಇವತ್ತು ಹೇಳುವಂತಹ ಒಂದು ಪವಾಡ ಇದೆ ಅಲ್ಲ, ಅದು ನಮ್ಮನ್ನೆಲ್ಲ ಮೈ ನವಿರೇಳಿಸುವಂತಹ ಒಂದು ಪವಾಡ. ಇದು ಪ್ರಕೃತಿಗೆ ಸವಾಲಾದಂತಹ ಒಂದು ಪವಾಡ. ಅಂದ್ರೆ ಪ್ರಕೃತಿಯಲ್ಲಿ ಹುಟ್ಟು ಮತ್ತೆ ಸಾವು ಇವೆರಡೂ ಕೂಡ ಸಮನಾಗಿ ಬರ್ತವೆ. ಹುಟ್ಟಿದಂಥವನು ಸಾಯಲೇಬೇಕು, ಸತ್ತಂತವನು ಮತ್ತೆ ಹುಟ್ಟಲೇಬೇಕು. ಅದಕ್ಕೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳ್ತಾರೆ. ಬಹುಶಃ ಒಂದು ಬಾರಿ ಒಂದು ದೇಹದಿಂದ ಆತ್ಮ ಹೊರಟು ಹೋದ್ರೆ, ಅಂದ್ರೆ ಒಬ್ಬ ವ್ಯಕ್ತಿ ಸತ್ತು ಹೋದ್ರೆ ಮತ್ತೆ ಅವನನ್ನ ಬದುಕಿಸ್ಲಿಕ್ಕೆ ಯಾವ ವೈದ್ಯಕೀಯ ಚಿಕಿತ್ಸೆಯೂ ಕೂಡ ಬರೋದಿಲ್ಲ. ಯಾವ ವೈದ್ಯಕೀಯ ಚಿಕಿತ್ಸೆಯಿಂದಲೂ ಕೂಡ ಅದು ಸಾಧ್ಯ ಇಲ್ಲ, ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಆದರೆ ಅದನ್ನೂ ಕೂಡ ಸಾಧ್ಯ ಮಾಡಿ ತೋರಿಸಿದವರು ಗಂಗಾಧರ ಜಗದ್ಗುರುಗಳವರು ಅನ್ನುವಂತಹದ್ದು. ಹೀಗೆ ಒಂದು ಬಾರಿ ಮೈಸೂರಿನ ಭಾಗದಲ್ಲಿ ಜಗದ್ಗುರುಗಳವರು ಧರ್ಮ ಪ್ರಸಾರಕ್ಕೆ, ಧರ್ಮಯಾತ್ರೆಗೆ ಹೋದಂತಹ ಸಂದರ್ಭ. ಅಲ್ಲಿ ಬಹಳಷ್ಟು ಅನ್ಯ ಧರ್ಮೀಯರು ಇದ್ದಂತಹ ಅಥವಾ ಅನ್ಯ ಜನಾಂಗ ಇದ್ದಂತಹ ಒಂದು ಪ್ರದೇಶ. ಅಲ್ಲಿ ಒಂದು ಸ್ವಲ್ಪ ಭಾಗ, ಅಂದ್ರೆ ಒಂದು ನಾಲ್ಕರಿಂದ ಐದು ಭಾಗ ಮಾತ್ರ ವೀರಶೈವ ಧರ್ಮದ ಕುಟುಂಬಗಳು, ವೀರಶೈವ ಧರ್ಮದ ಒಂದು ಮನೆಗಳು ಇದ್ದಂತಹ ಪ್ರದೇಶ. ಹೀಗಿರುವಂತಹ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಧರ್ಮ ಬೋಧನೆಯನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಗಂಗಾಧರ ಜಗದ್ಗುರುಗಳು ಅದೇ ಗ್ರಾಮವನ್ನ ಆಯ್ಕೊಂಡು ಅಲ್ಲಿ ಧರ್ಮ ಪ್ರಸಾರಕ್ಕೆ ತಮ್ಮ ಕಾರ್ಯಕ್ಕೆ ಮುಂದಾಗ್ತಾರೆ. ಹೀಗಿರುವಾಗ ಆ ಸಮಯ ಏನು ಅಂತಂದ್ರೆ ಭತ್ತವನ್ನ ಕಟ್ಟು ಮಾಡುವಂತ ಸಮಯ. ಅಂದ್ರೆ ಹೊಲದಲ್ಲಿ ಭತ್ತದ ಫಸಲು ಬಂದಿರತ್ತೆ, ಆ ಭತ್ತದ ಫಸಲನ್ನ ಕಟ್ ಮಾಡ್ಬೇಕು. ಆದರೆ ಅಲ್ಲಿದ್ದಂಥ ಎಲ್ಲ ವೀರಶೈವರು ಬೆಳಗ್ಗೆ ಎದ್ದ ತಕ್ಷಣ ಮಡಿಯುಟ್ಟು ಸ್ನಾನ ಮಾಡಿ ಯಾರೂ ಹೊಲದ ಕಡೆ ಬರ್ದನೆ ಎಲ್ಲರೂ ಪೂಜೆಗೆ ಹೋಗ್ತಾ ಇದ್ರು. ಇದನ್ನ ನೋಡಿದಂತಹ ಬೇರೆ ಜನಾಂಗದವರು ನಿಂದನೆ ಮಾಡ್ತಾ ಇದ್ರು. ಇವ್ರು ಎಂತ ಹುಚ್ಚರಿದ್ದಾರೆ, ಹೊಲದಲ್ಲಿ ಫಸಲು ಬಂದು ನಿಂತಿದೆ, ಅದನ್ನ ಕಟ್ ಮಾಡೋದ್ ಬಿಟ್ಟು ಯಾರೋ ಸ್ವಾಮಿಗಳು ಬಂದಿದಾರಂತೆ, ಅಲ್ಲಿ ಪೂಜೆ ಆಗತ್ತಂತೆ, ಪೂಜೆಗೆ ಹೋಗ್ತಾರಂತೆ ಅಂತ ಹೇಳಿ ಎಲ್ಲರೂ ನೋಡಿ ನಗ್ತಾ ಇದ್ರು. ಹೀಗಿರುವಾಗ ಒಂದು ಸಾರ್ತಿ ಏನಾಯ್ತು ಅಂತಂದ್ರೆ, ಬೇರೆ ಜನಾಂಗದವರು ತಮ್ಮ ಕೆಲಸವನ್ನ ಮಾಡ್ಲಿಕ್ಕೆ ಹೊಲಕ್ಕೆ ಹೋದಾಗ ಅಲ್ಲಿ ಒಬ್ಬ ಹುಡುಗನಿಗೆ ಒಂದು ಘಟ ಸರ್ಪ ಒಂದು, ಅಂದ್ರೆ ಒಂದು ನಾಗರ ಹಾವು ಕಚ್ಚಿಬಿಡತ್ತೆ. ಆ ನಾಗರ ಹಾವಿನ ವಿಷ ಕ್ಷಣ ಮಾತ್ರದಲ್ಲಿ ಆ ಹುಡುಗನ ಮೈಯನ್ನ ಏರಿ, ತಲೆಯನ್ನ ಏರಿ ಅವನ ಪ್ರಾಣವನ್ನ ಹೊರಟೋಗುತ್ತೆ. ಇಂತಹ ಸಂದರ್ಭದನ್ನೇ ಕಾಯ್ಕೊಂಡಿದ್ದಂಥ ಅನೇಕ ಧರ್ಮದ್ರೋಹಿಗಳು, ಧರ್ಮ ವಿರೋಧಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಸವಾಲನ್ನ ಹಾಕ್ತಾರೆ. ಯಾರೋ ಊರಿಗೆ ಗಂಗಾಧರ ಜಗದ್ಗುರುಗಳು ಅಂತ ಬಂದಿದ್ದಾರಂತೆ, ತುಂಬಾ ಅನುಷ್ಠಾನ ಮೂರ್ತಿಗಳಂತೆ, ತುಂಬಾ ಪವಾಡಗಳನ್ನ ಮಾಡ್ತಾರಂತೆ, ನೋಡೋಣ ಈ ಸತ್ತ ಹುಡುಗನನ್ನ ಬದುಕಿಸಿದ್ರೆ ನಾವು ಎಲ್ಲ ನಮ್ಮೆಲ್ಲ ಕೆಲಸವನ್ನ ಬಿಟ್ಟು ನಾಳೆಯಿಂದ ಪೂಜೆಗೆ ಬರ್ತೇವೆ, ಇಲ್ಲ ಅಂದ್ರೆ ಬರಲ್ಲ, ಅವರು ಸುಳ್ಳು ಅಂತ ಹೇಳಿ ಒಪ್ಕೋಬೇಕು ಅಂತ ಹೇಳಿ ಸವಾಲನ್ನ ಹಾಕಿ ಆ ಮಗುವಿನ ಹೆಣವನ್ನ ಹೊತ್ತುಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಅದ್ಭುತವಾದಂತಹ ಪೂಜೆ ನಡೀತಾ ಇರ್ತದೆ. ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದು ಶಿವ ಪೂಜೆಯನ್ನ ಮಾಡ್ತಾ ಇದ್ದಾನೋ ಅನ್ನುವಂಥ ರೀತಿಯಲ್ಲಿ ಗಂಗಾಧರ ಜಗದ್ಗುರುಗಳು ಪೂಜೆಯನ್ನ ನಡೆಸ್ತಾ ಇರ್ತಾರೆ. ಆ ಕಡೆ ಮಗುವನ್ನ, ಮಗುವಿನ ಹೆಣವನ್ನ ಹೊತ್ತುಕೊಂಡು ಬರ್ತಾ ಇದ್ದಾರೆ, ಈ ಕಡೆ ಪೂಜೆ ನಡೀತಾ ಇದೆ. ಇದ್ದಕ್ಕಿದ್ದ ಹಾಗೆ ಗಂಗಾಧರ ಜಗದ್ಗುರುಗಳವರು ಅವರ ಶಿಷ್ಯರಿಗೆ ಹೇಳ್ಬಿಡ್ತಾರೆ, ಒಂದು ಒಂದಿಷ್ಟು ಜನ, ಒಂದು ಗುಂಪು ಒಂದು ಹೆಣವನ್ನು ಹೊತ್ಕೊಂಡು ಬರ್ತಾ ಇದೆ, ಅವರನ್ನ ಒಳಗ್ ಬಿಡಿ ಅಂತ ಹೇಳಿ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಲಿಂಗ ಪೂಜೆಯಲ್ಲಿ ಅವರ ಅಂತರ್ದೃಷ್ಟಿಗೆ, ಅವರ ಜ್ಞಾನ ದೃಷ್ಟಿಗೆ ಈಗಾಗಲೇ ಅದು ಗೊತ್ತಾಗಿದೆ. ನನ್ನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಒಂದಿಷ್ಟು ಜನ ಹೆಣವನ್ನು ಹೊತ್ತುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಗುರುಗಳಿಗೆ ಮೊದಲೇ ತಿಳಿದಿತ್ತು ಅನ್ನುವಂತಹದ್ದು.
ಆಗ ಅವರ ನಿರೀಕ್ಷೆಯಂತೆ ಒಂದು ಗುಂಪು, ಒಂದು ಸ್ವಲ್ಪ ಜನ, ಒಂದಿಷ್ಟು ಜನ ಸೇರಿ ಒಂದು ಹೆಣವನ್ನು ಹೊತ್ಕೊಂಡು ಬರ್ತಾರೆ. ಅದೇ ಆ ಸರ್ಪ ಕಚ್ಚಿ ಸತ್ತಿತ್ತಲ್ಲ, ಆ ಮಗುವಿನ ಹೆಣವನ್ನು ಹೊತ್ತುಕೊಂಡು ಬಂದು ಗುರುಗಳ ಮುಂದೆ ಹಾಕ್ತಾರೆ. ನೋಡಿ, ಮಗು ಸತ್ತು ಹೋಗಿದೆ, ನೀವು ಈ ಮಗುವನ್ನ ಬದುಕಿಸಿದ್ರೆ ನಾವು ನಮ್ಮ ಊರಿನಲ್ಲಿ ಎಲ್ಲರೂ ಕೂಡ ನಿಮಗೆ ಶರಣಾಗ್ತೇವೆ, ಇಲ್ಲ ಅಂತಂದ್ರೆ ನೀವು ಈ ಊರನ್ನ ಬಿಡಬೇಕು, ಇಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳನ್ನ ಮಾಡೋಂಗಿಲ್ಲ ಅಂತ ಹೇಳಿ ಜಗದ್ಗುರುಗಳಿಗೆ ಸವಾಲನ್ನ ಹಾಕ್ತಾರೆ. ನೋಡಿ, ಇದು ಎಂತಹ ಸಂದಿಗ್ಧವಾದಂತಹ ಪರಿಸ್ಥಿತಿ. ಒಂದು ಕಡೆ ಶಿವಪೂಜೆ ನಡೀತಾ ಇದೆ, ಅನೇಕ ಜನ ವೀರಶೈವರು ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕ ಧರ್ಮ ವಿರೋಧಿಗಳು ಒಂದು ಸತ್ತು ಹೋದ ಮಗುವಿನ ಹೆಣವನ್ನ ತಂದು ಇಟ್ಟು ಬದುಕಿಸಿ ಅಂತ ಹೇಳಿ ಸವಾಲನ್ನ ಹಾಕಿದ್ದಾರೆ. ಆದರೆ ಗುರುವಿಗೆ ಅಸಾಧ್ಯವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಗುರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ದು ಕೂಡ ನಡೀತದೆ ಅನ್ಲಿಕ್ಕೆ ಅವತ್ತೊಂದು ಪವಾಡ ಆಗ್ತದೆ. ಏನು ಪವಾಡ ಅಂತಂದ್ರೆ, ಖಂಡಿತವಾಗಿಯೂ ಕೂಡ ಈ ಮಗುವನ್ನು ಬದುಕಿಸ್ತೇನೆ ಅಂತ ಹೇಳಿ ಜಗದ್ಗುರುಗಳು ಅಭಯವನ್ನ ಕೊಟ್ಬಿಡ್ತಾರೆ, ಆಶೀರ್ವಾದವನ್ನ ಮಾಡ್ತಾರೆ. ಅದನ್ನ ನೋಡಿ ಅನೇಕ ಜನ ನಗ್ತಾರೆ. ಸತ್ತು ಹೋದವರನ್ನ ಯಾರಿಂದ ಬದುಕಿಸ್ಲಿಕ್ಕಾಗತ್ತೆ, ಇದು ಸಾಧ್ಯನಾ, ಇವೆಲ್ಲ ಡೋಂಗಿ ಅಂತ ಹೇಳಿ ನಗ್ತಾರೆ. ಆಗ ಜಗದ್ಗುರುಗಳು ಪೂಜೆಯಲ್ಲಿ ನಿರತರಾಗ್ತಾರೆ. ಹೆಣ ಅಲ್ಲೇ ಇರ್ತದೆ. ಒಂದು ಗಂಟೆ ಕಳೆಯತ್ತೆ, ಎರಡು ಗಂಟೆ ಕಳೆಯತ್ತೆ, ಮೂರು ಗಂಟೆ ಕಳೆದ ನಂತರ ಜಗದ್ಗುರುಗಳು ಪೂಜೆಯಿಂದ ಎದ್ದು ಮಹಾಮೃತ್ಯುಂಜಯ ಮಂತ್ರವನ್ನ ಅಭಿಮಂತ್ರಿಸಿ ಮಗುವಿನ ಶವದ ಮೇಲೆ, ಅಂದ್ರೆ ಏನು ಸರ್ಪ ಕಚ್ಚಿ ಸತ್ತು ಬಿದ್ದಂತ ಹುಡುಗನ ಶವದ ಮೇಲೆ ಮಂತ್ರಾಕ್ಷತೆಯನ್ನ ಹಾಕಿ ಎದ್ದೇಳು ಮಗು ಅಂತ ಒಂದು ಮಾತನ್ನ ಹೇಳ್ತಾರೆ. ನಿಜವಾಗಿಯೂ ಕೂಡ ಅಲ್ಲೊಂದು ಅದ್ಭುತ ನಡೀತದೆ, ಪವಾಡ ನಡೀತದೆ. ಏನಪ್ಪಾ ಅಂದ್ರೆ, ಸತ್ತು ಐದಾರು ಗಂಟೆಗಳೇ ಕಳೆದು ಹೋದಂತಹ ಮಗು, ಇಡೀ ದೇಹವೆಲ್ಲ ಹಾವಿನ ವಿಷದಿಂದ ನೀಲಿಯಾದಂತಹ ಮಗು, ಗುರುವಿನ ಒಂದು ನುಡಿಗೆ, ಗುರುವಿನ ಅಮೃತ ಹಸ್ತದಿಂದ ಬಂದಂತಹ ಪರಮ ಪವಿತ್ರ ಮಂತ್ರಾಕ್ಷತೆ ಆ ಮಗುವಿನ ಶರೀರವನ್ನ ತಾಗಿದ ತಕ್ಷಣ ಆ ಮಗುವಿನ ದೇಹದಲ್ಲಿ ಪುನಃ ಪ್ರಾಣ ಪ್ರತಿಷ್ಠಾಪನೆಯಾಗಿ ಮಗು ಎದ್ದು ಕುಳಿತು ಬಿಡತ್ತೆ. ಇದನ್ನ ನೋಡಿ ಪರೀಕ್ಷೆ ಮಾಡಬೇಕು ಅಂತ ಬಂದಂತಹ ಅನ್ಯ ಜನಾಂಗದ ಎಲ್ಲ ಜನರು, ಗುರುವನ್ನ ಪರೀಕ್ಷೆ ಮಾಡಬೇಕು ಅಂತ ಬಂದಂತಹ ಧರ್ಮ ವಿರೋಧಿಗಳೆಲ್ಲರೂ ಕೂಡ ಸಾಷ್ಟಾಂಗವನ್ನ ಹಾಕಿ, ನಮ್ಮಿಂದ ತಪ್ಪಾಯ್ತು, ನಿಮ್ಮ ಮಹಿಮೆ, ನಿಮ್ಮ ಕಾರುಣ್ಯ, ನಿಮ್ಮ ಕಾರಣಿಕ ಶಕ್ತಿ ಅರಿವಿಲ್ಲದೆ ನಾವು ಇಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ವಿ, ನಮ್ಮನ್ನ ಕ್ಷಮಿಸಿ, ಇವತ್ತಿನಿಂದ ಇಡೀ ನಮ್ಮ ಊರು, ನಮ್ಮ ಗ್ರಾಮವೇ ನಿಮಗೆ ಶರಣಾಗ್ತಾ ಇದೆ, ನೀವು ಈ ಗ್ರಾಮಕ್ಕೆ ಎಷ್ಟು ದಿವಸಗಳ ಕಾಲ ಪೂಜೆ ಪುನಸ್ಕಾರಗಳನ್ನ ಮಾಡಿ ನಾವೇ ನಿಂತು ಎಲ್ಲ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಯಾರು ವಿರೋಧವನ್ನ ವ್ಯಕ್ತಪಡಿಸಿದರೋ ಅವರೇ ಮುಂದು ನಿಂತು ಎಲ್ಲಾ ಪೂಜಾ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟು ಗಂಗಾಧರ ಜಗದ್ಗುರುಗಳಿಗೆ ಶಾಶ್ವತ ಭಕ್ತರಾದ್ರು ಅನ್ನುವಂತಹದ್ದು. ಆದ್ಮೇಲೆ ಇದನ್ನ ಕೇಳಿದಾಗ ನಮಗೆ ಏನ್ ಅನ್ಸತ್ತೆ ಅಂತಂದ್ರೆ, ಸತ್ತು ಹೋದ ಮಗುವಿನ ದೇಹದಲ್ಲಿ ಪುನಃ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂತಂದ್ರೆ ಅದು ಶಿವನಿಂದ ಮಾತ್ರ ಸಾಧ್ಯ, ಆ ಮೃತ್ಯುಂಜಯನಿಂದ ಮಾತ್ರ ಸಾಧ್ಯ. ಹಾಗಾದರೆ ಆ ಘಟನೆಯನ್ನ ಮಾಡಿದಂತಹ, ಆ ವಿಸ್ಮಯವನ್ನ ತೋರಿದಂತಹ ಗಂಗಾಧರ ಜಗದ್ಗುರುಗಳು ಸಾಕ್ಷಾತ್ ಮೃತ್ಯುಂಜಯವೇ ಅಲ್ವಾ?
ನಿಜವಾಗಿ ಕೂಡ ಇಂಥ ಮಹಾಯೋಗಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದಂತಹ ಪವಾಡದೊಂದಿಗೆ ನಿಮಗೆ ಸಿಗ್ತೇನೆ. ಗಂಗಾಧರ ಜಗದ್ಗುರುಗಳವರ ತಪೋಬಲ ನಮ್ಮನ್ನೆಲ್ಲ ಕಾಯಲಿ ಅಂತ ಹೇಳಿ ಪ್ರಾರ್ಥನೆ.
ನಮ್ಮ ಸಂಸ್ಥೆಯ ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಧನ್ಯವಾದಗಳು.